ಇವತ್ತು ಯಾಕೋ ಒಂಥರ ತುಂಬ ಬೇಜಾರಾಗ್ತಿದೆ. ಅದಕ್ಕೆ ಕಾರಣ ಏನಪ್ಪ ಅಂತ ಅಂದರೆ,
ನಾನು ಹೇಳೋದಕ್ಕ, ನೀವು ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿದ್ದು ನಮ್ಮಂತರಿಗೆ ನಾಲ್ಕು ಜನಕ್ಕೆ ಸ್ಫೂರ್ತಿಯಾಗಿದ್ದು.
ಹ್ಞೂ ನಗೋರ್ ಜೊತೆ ನಕ್ಕೊತೀನಿ, ಯಾರು ಅಳ್ತಾರ ಕಷ್ಟ ಕೇಳಿ ಹೇಳ್ತಾರ ಅವ್ರಿಗೆ ನಾನು ಸಮಾಧಾನ ಮಾಡ್ತೀನಿ. ಇವತ್ತು ನಮ್ಮ ಅಕ್ಕ ಮನೆಗೆ ಬಂದಿದ್ದರು. ಪಾಪ ತುಂಬ ದಿನದಿಂದ ಕರೀತಿದ್ದೆ, ಬರಲಿಲ್ಲ. ಇವತ್ತು ಸರ್ಪ್ರೈಸ್ ಕೊಟ್ಬಿಟ್ಟವ್ರು ನಮ್ಮ ಅಕ್ಕ. ನನಗೇನು ಹೇಳಲೇ ಇಲ್ಲ, ಬಂದ್ಬಿಟ್ಟವ್ರೆ. ನಿಜನಕ್ಕ?
ಹ್ಮ್ ನಿಜ.
ಅವ್ರು ಊಟ ಮಾಡ್ತವ್ರೆ, ಏನು ಮಾತಾಡ್ತಿಲ್ಲ. ರಾಘು ಈ ಕಡೆ ಬಾರೋ. ಇವ್ರ ಹೆಸರು ಗೊತ್ತಿಲ್ಲ, ಇವ್ರು ಯಾವಾಗಲೂ ನಂಗೆ ಗೊತ್ತಿಲ್ಲ.
ರೂಪ.
ರೂಪ. ನಿಮ್ಮ ಹೆಸರು?
ಆಶಾ.
ಆಶಾ ಅಂತ. ಇವರು ನಮ್ಮ ಅಕ್ಕ ಸಹನಾ ಅಕ್ಕ. ಸಹನೆಯಿಂದ ಎಲ್ಲರನ್ನೂ ಮಾತಾಡಿಸ್ತಾರೆ. ಬೇರೆಯವ್ರಿಗೆ ಒಳ್ಳೇದು ಮಾಡೋದ್ರಲ್ಲೇ ಬ್ಯುಸಿ ಇರ್ತಾರೆ.
ನಿಜನಾ? ನಿಜನಾ?
ತಮ್ಮ ಬಗ್ಗೆ ತಾವು ಯೋಚನೆ ಮಾಡಲ್ಲ, ಬೇರೆಯವ್ರ ಬಗ್ಗೆ ತುಂಬ ಯೋಚನೆ ಮಾಡ್ತಾರೆ. ನಂಗೆ ಪ್ರತಿ ಸಲ ಅವು ಪ್ರಶ್ನೆ ಕೇಳಬೇಕಾದ್ರೂ ಸೌಮ್ಯ ಬೇರೆ ಯಾರಿಗೂ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ ಕೇಳಮ್ಮ ಕೇಳಮ್ಮ ಅಂತಾರೆ. ನಿಮಗೆ ಯಾಕಂದರೆ ಏ ನನಗೆ ಆರೋಗ್ಯ ಸಾಕು, ಏನು ಬೇಡ ಅಂತಾರೆ.
ಅಷ್ಟು
ಊಟ ಥರ ತಿನ್ನಕ್ಕಾಗಲ್ಲ.
ಪುಟಿ ನೀರು ತಿರುಕ.
ಪುಟ್ಟಿ
ಪುಟ್ಟಿ ಎಲ್ಲ ಅವಳು ಕುಳ್ಳಿ.
ಒಂದು ಪುಟ್ಟಿಗೆ ಒಂದು ಸ್ಪೂನು ಕುಳ್ಳಿ.
ಅಮ್ಮ ಅವಳು ಕುಳ್ಳಿ. ಪುಟ್ಟಿ ಅಂದ್ಬಿಟ್ರೆ ಇವ್ರಿಗೆ ಇದು ಮತ್ತೆ
ಚೆನ್ನಾಗಿದೆಯಕ್ಕ? ಅರ್ಜೆಂಟಲ್ಲಿ ಮಾಡಿದ್ದು ಸಾರು ಚೆನ್ನಾಗಿದೆಯಾ?
ಇಲ್ಲ, ಚೆನ್ನಾಗಿದೆ ಅಮ್ಮ.
ಎಲ್ಲ ಸೂಪರ್.
ಸ್ವೀಟ್ ಮಾಡೋಣ ಅಂದ್ಕೊಂಡೆ,
ಇಲ್ಲ
ಇಲ್ಲ, ಸೂಪರ್.
ಟೈಮ್ ಆಗೋಯ್ತು.
ನಿಮ್ಮದು ನನಗೆ ಮಸೊಪ್ಪು ಸಾರು ಇಷ್ಟ ತುಂಬ.
ಹೌದಾ?
ಸೌಮ್ಯಮ್ಮ, ಚೆನ್ನಾಗಿದೆಯಾ ಊಟ?
ತುಂಬ ಚೆನ್ನಾಗಿತ್ತಮ್ಮ.
ನೀನು ಮಲಿಕೊಂಡು ಏನು ನಾಟಕ ಮಾಡ್ತೀಯ ನೋಡು. ಹ್ಞೂ
ಚಟ್ನಿ ತಗೊಳ್ಳಿ.
ಇಲ್ಲ
ಅಮ್ಮ ರೆಡಿ ಆಗ್ತಾವ್ರಿರಮ್ಮ, ನಿನ್ನೆ ತನಕ ಕಂಬಿ ಹಿಡ್ಕೊಂಡು ಎದ್ದಿದ್ದಾರೆ.
ಆಗತ್ತೆ. ಹ್ಮ್ ನಾನು ಶಾಕು ನೋಡ್ಬಿಟ್ಟು, ಬೇಡ ಇರು ಸೌಮ್ಯ, ನಾನು ನಿಂತ್ಕೊಂತೀನಿ ಇರು ನಿನ್.
ಅಲ್ಲ, ಸ್ಟಾರ್ಟಿಂಗು ಎಂಟ್ರಿ ಕೊಟ್ಟಾಗ.
ಹ್ಮ್ ಅಷ್ಟೇ.
ಓ ನೋಡು ಮಂಜಮ್ಮ ನಿನ್ನ ಅದೃಷ್ಟ. ಓ
ಅದೃಷ್ಟ ಇದ್ರೇನೆ ಕಾಲ್ ಮುಗಿಸ್ಕೊಳ್ಳೋದು ಮತ್ತೆ.
ಹೌದಾ?
ನಾನು ಇದನ್ನಲ್ಲ, ಅವ್ರ ಮನೆಗೆ ಬಂದಾಗ ಅವ್ರ ಅಮ್ಮಂಗೆ ಮುಗಿತೀನಿ, ನಿಮ್ಮ ಮನೆಗೆ ಬಂದರೆ ಇಲ್ಲಿ.
ಹ್ಞೂ
ಹಿಂಗೆ ಬಾವ, ಇಲ್ಲಿ ಈ ಕಡೆಗೆ ಬನ್ನಿ.
ಈ ಕಡೆ ಬನ್ನಿ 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 ನೋಡಿ, ಮಾತಾಡ್ಬೇಡಿ, ಈಗ ವಿಡಿಯೋ ಆಗ್ತಿದೆ.
ಹ್ಞೂ,
ಹಂಗೆ ಫೋಟೋ ತೆಗಿಯಮ್ಮ.
ಫೋಟೋ ತೆಗ್ಲಾ?
ಹಾಂ
ತೆಗಿ.
ಓ
ರಘು ಕಾ ತಗೋ.
ಚಿನ್ನಿ, ಓನಮ್ಮ ಓನಮ್ಮ.
ಮುತ್ತು ಮುತ್ತು. ಹಾಂ ಓಕೆ ಓಕೆ ಹಾಂ ಓಕೆ. ಅಮ್ಮಂಗೆ ಮುತ್ತು, ಸಹನ ಅಮ್ಮಂಗೆ ಕೊಡಲ್ವಾ?
ಕೊಡಲ್ಲ.
ಕೊಡೋರಾಗು ಪ್ಲೀಸ್.
ಕೊಡ್ತಾವೆ ಕೊಡು.
ಕೊಡಲ್ಲ ಕೊಡಲ್ಲ.
ಹ್ಞೂ ಹ್ಞೂ ಅವ್ರಿಗೆ
ನಂಗೆ ನಂಗಮ್ಮ ಆಶಮ್ಮಂಗೆ
ಎಲ್ಲ ಹಿಂಗೆ ತಿರಿ ಕೇಳಿ ಹಿಂಗೆ.
ಆಶಮ್ಮಂಗೆ ಕೊಡಮ್ಮ. ಇಲ್ಲಿ ಕೊಡು, ಇಲ್ಲಿ ಕೊಡು, ಪಪ್ಪಿ ಕೊಡು, ಇಲ್ಲಿ ಪಪ್ಪಿ ಕೊಡು ಆಸೆ
ಮಗ ಹಿಂಗೆ ತಿರ್ಕವ.
ಅಷ್ಟೇ ಅಷ್ಟೇ.
ಎಲ್ಲ ಹಿಂಗೆ ತಿರ್ಕೊಳ್ಳಿ.
ಹ್ಞೂ ಏನು ಮಾತೇ ಆಡ್ತಾ ಇಲ್ಲ?
ಅಮ್ಮ
ಮಾತಾಡಿ, ಈಗ ಮಾತಾಡ್ತೀನಿ ನೋಡಿ.
ಹಾಂ, ಮಾತಾಡು, ಹೇಳು.
ಅಮ್ಮ ಆರೋಗ್ಯ ಹುಷಾರಾಗಿ ನೋಡ್ಕೊಳ್ಳಿ ಅಮ್ಮ, ಆಯ್ತಾ?
ಹ್ಞೂ
ಓ ಓ
ಬೇಗ ಹುಷಾರಾಗಿ, ಅಕ್ಕನ್ಗೆ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ನಡೀತಾರೆ ಕೇಳಕ್ಕ?
ದೇವರು
ಯಾವಾಗಮ್ಮ ನಡೀತೀಯಾ?
ಇನ್ನೇನಿಲ್ಲ, ಇನ್ನೊಂದು ಹತ್ತು ದಿವಸ, ಹದಿನ ಹತ್ತು ದಿವಸ ಅಲ್ಲ, ಹದಿನೈದು
ಹ್ಮ್.
ನಾನು ಹದಿನೈದು ದಿನ ಅನ್ಕೊಂಡೆ.
ಇಪ್ಪತ್ತು ದಿವಸದಲ್ಲಿ ನಡೀತೀನಿ.
ಹತ್ತು ಇಪ್ಪತ್ತು ಹತ್ತು ಜಾಸ್ತಿ ಮಾಡಿದ್ರಾ?
ಇಲ್ಲ ಇಲ್ಲ, ಇಪ್ಪತ್ತು ದಿವಸದಲ್ಲಿ ನಡೀತೀನಿ.
ನಡೀತೀರಾ?
ಹ್ಞೂ, ಏಕೆಂದರೆ ನನಗಾಗಲೇ ಈಗ ಬಂದ್ಬಿಟ್ಟಿದೆ.
ಹ್ಮ್.
ಇಲ್ಲೆಲ್ಲ ನೋವಿತ್ತು, ಈಗೆಲ್ಲ ಕಂಪ್ಲೀಟ್ ಆಗಿದೆ.
ಹ್ಮ್.
ಇನ್ನು ಕೆಳಗಡೆ ಈ ಕಾಲು ಪಾದ ಮಾತ್ರ ಇದೆ.
ಹೌದಾ, ಸರಿ ಆಯಿತು ಅಕ್ಕ, ಇದೆಲ್ಲ ನೆನಪಲ್ಲಿ ಇಟ್ಕೊಳ್ಳಿ.
ಹ್ಞೂ
ಹದಿನೈದು ದಿನ.
ಹ್ಮ್.
ಟ್ವೆಂಟಿ ಡೇಸ್ ಆದ್ಮೇಲೆ ಇನ್ನೂ ಐದು ಡೇಸ್ ಜಾಸ್ತಿನೇ ಕೊಡೋಣ.
ಹ್ಞೂ
ನಾನೇ ಸರ್ಪ್ರೈಸ್ ಆಗಿ ಬರ್ತೀನಿ.
ಹಾಂ,
ಹ್ಮ್, ನೋಡೋಣ.
ಹ್ಞೂ
ಇವರೇ ಕಾಫಿ ಮಾಡಿಕೊಡ್ಬೇಕು ನಾನು ನಿಮಗೆ.
ಹ್ಮ್.
ನಾನು ಮಾಡಿಕೊಡ್ತೀನಿ ಕಣ. ಎದ್ಬಿಟ್ರೆ
ಈಗ ಹೇಳಿದ್ರು ಅದ್ರಲ್ಲಿ ಹಿಡ್ಕೊಂಡೋಗಿ ಮಾಡ್ತಾರ ಅವರು, ಸ್ಟ್ಯಾಂಡ್ ಹಿಡ್ಕೊಂಡು
ಹ್ಞೂ
ಹ್ಮ್, ಹೌದು.
ಹಂಗಾಗಿದ್ದರೆ ನನ್ನ ಮಗಳ ಕುಂದಿಸ್ಬಿಟ್ಟು, ಅಲ್ಲ, ನನ್ನ ಮಗಳನ್ನ ಕುಂದಿಸಿ ಅವಳನ್ನ ಅವಳ ಮುಂದೆನೇ ಊಟ ತರೋದು, ಕಾಫಿ ತರೋದು ಎಲ್ಲ ಮೊದಲೇ ಯಾವ ರೀತಿ ಮಾಡ್ತಿದ್ದೆ ಅದೇ ರೀತಿ
ಇನ್ನೊಂದು ದಿವಸ ಬರ್ತಾರೆ ಇದೆಲ್ಲ ಕೇಳೋಕ್ಕೆ, ಇನ್ನೊಂದು ದಿನ ಫ್ರೀ ಮಾಡಿಕೊಂಡು ಬರ್ತಾರೆ. ಹ್ಞೂ ಹ್ಞೂ
ಹ್ಮ್.
ಮಾಡಿಕೊಡ್ಬೇಕು. ಅವಳನ್ನ ಚೆನ್ನಾಗಿ ಮಡಿಕೋಬೇಕು ಅನ್ನೋ ಆಸೆ ನನಗಿದೆ.
ಹ್ಞೂ
ದೇವರು ನನಗೇನೋ ಕೊಟ್ಟಿಲ್ಲ.
ಮಾಡ್ಕೊಡ್ತೀರ, ಮಾಡ್ತೀರಾ ಮಾಡ್ತೀರಾ ಅಮ್ಮ.
ಆಗತ್ತೆ ಬಿಡಮ್ಮ.
ರಾಯರ್ ಸದಾ ನಿಮ್ಮ
ಹ್ಞೂ
ಮಗಳನ್ನ ಚೆನ್ನಾಗಿ ನೋಡ್ಕೊಂತೀರಮ್ಮ.
ಜೊತೆಲೇ ಇರ್ತಾರೆ. ನೀವು ನಿಮ್ಮ ಆಸೆನೆಲ್ಲ ನೆರವೇರಿಸ್ತಾರೆ ರಾಯರು, ಬಿಡ್ರಿ ಅಮ್ಮ.
ಏನಮ್ಮ, ಸರಿನಾ? ಹೇಳಿದಾರಲ್ಲ.
ಹ್ಞೂ ಕೇಳಿ ನೋಡಿ.
ಆಯಿತು, ನೋಡೋಣ.
ಹ್ಮ್.
ನಾನು ಅವತ್ತು ಎಂಟು ವರ್ಷ ಆಯಿತು ಜೊತೆಯಲ್ಲೇ ಸೇರಿಕೊಂಡು ಬೆಂಗ್ಳೂರಿಗೆ ಬಂದು ನಾನು ಇವತ್ತು ಸುಧಾ ಅವಳನ್ನ ಕಣ್ಣಿಟ್ಟು ನನಗೆ ಅವಳದೇ ಒಂದು ಚಿಂತೆ, ಇನ್ನು ನನಗೆ ಇನ್ಯಾರು ಇಲ್ವಲ್ಲ, ಅದಕ್ಕೋಸ್ಕರ ಅವಳನ್ನೇ ಬಯಸ್ತೀನಿ.
ಹ್ಮ್. ಹ್ಮ್. ಹ್ಮ್.
ಅವಳನ್ನ ಕುಂಡಿಸ್ಬೇಕು, ಅಡುಗೆ ಮಾಡಿಕ್ಬೇಕು.
ಓ, ಇದಂತೂ ಕೋಪ ಸಿಂಹ ಥರ ಇರೋದು ಅಕ್ಕ.
ಒಂದೇ ಸಲ ಬಂದ್ಬಿಡತ್ತೆ.
ಬಂದರೆ ಚಕೊಮ್ಮನೆ ನೆಗೆಯುತ್ತೆ.
ಏನಾರ ಅಂದಾಗ ಮನಸ್ಸು ತಡೆದೇ ಅಂದಾಗ ತಡೆದಿದ್ದೀನಿ.
ಆಯ್ತು, ಮನ್ಸು ಮಗು ತರ ಇರುತ್ತೆ.
ಕೋಪ ಅಂದರೆ ನಮಗೆ ಬರುತ್ತೆ. ಆರು ತಿಂಗಳಾಯ್ತಕ್ಕ, ಇನ್ನೇನು ಆಗಸ್ಟ್ ಬಂದರೆ ಒಂದು ವರ್ಷ ಆಗ್ಬಿಡುತ್ತೆ, ನಡಿಬೇಕಲ್ವಾ?
ಹ್ಮ್.
ಅಂದರೆ ನಡೀತೀನಿ, ಆಸೆ ಅಲ್ವವ ನಮಗೂ
ಹೌದು.
ಕೂತಿದ್ ಜಾಗದಲ್ಲಿ ಕೂರಕ್ ಅವ್ರಿಗೂ ಆಸೆ ಇರಲ್ಲ.
ನಡಿಬೇಕು ಅನ್ನೋ ಆಸೆ. ಕುಂತುತ್ತವೆ, ಕುಂತಿ ಕುಂತಿ ಬೇಜಾರಾಗ್ಬಿಟ್ಟೈತೆ.
ಈಗ ರಾಯರ ಹತ್ರ ಹೂವು ಕೇಳ್ತೀನಿ ನಾನು, ರಾಯರೇ ನಂಗೆ ಕೆಲಸ ಬೇಕು ಅಂದ್ರೆ ನಾನು ಹೂವು ಕೊಟ್ಟರು ಅಂದ್ಬಿಟ್ಟು ಮನೇಲಿ ಕುತ್ಕೊಂಡ್ರೆ ಕೆಲಸ ಬರುತ್ತಾ?
ಹ್ಞೂ ಕೇಳು. ಹ್ಞೂ ಹೌದು.
ನಾವು ಹುಡುಕ್ಬೇಕು, ಪ್ರಯತ್ನ ಪಡಬೇಕು. ನೀನು ಹಂಗೆ ಪ್ರಯತ್ನ ಪಡಬೇಕು.
ಆಮೇಲೆ ವಾಕ್ ಮಾಡ್ತೀನಿ, ನೀ ಬೈತಾಳೆ, ಇನ್ನೂ ಮಾಡು ಇನ್ನೂ ಮಾಡು. ಏ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ, ಅವಳಿಗೆ ಗೊತ್ತು ವಾಕ್ ಮಾಡೋದಿಲ್ಲ.
ಸ್ವಲ್ಪ ನಿಧಾನಕ್ಕೆ ಒಂದೊಂದೇ ಹೆಜ್ಜೆ ಇಟ್ಕೊಂಡು. ಹ್ಮ್. ಹ್ಮ್.
ಆಯ್ತು, ಬಾಯ್ ಬಾಯ್, ಆಯ್ತು.
ಸರಿಮಾ, ಬಾಯ್ ಮಾ.
ನನ್ನ ಮಗಳನ್ನ ಕುಂದಿಸ್ಬಿಟ್ಟು ಅಡುಗೆ ಮಾಡಾಕ್ತೀನಿ.
ಕೂತಿದ್ದ ಜಾಗದಲ್ಲಿ ಕೂರಬೇಕು ಅಂತ ನಿಮ್ಗೆ. ಇವತ್ತು ಯಾಕೋ ಒಂಥರ ತುಂಬ ಬೇಜಾರಾಗ್ತಿದೆ. ಅದಕ್ಕೆ ಕಾರಣ ಏನಪ್ಪ ಅಂತ ಅಂದರೆ, ಇವತ್ತು ಸ್ವಲ್ಪ ಬೇಜಾರಾಗ್ತಿದೆ. ಶಿವರಾತ್ರಿ ಹಬ್ಬ ಪೂಜೆ ಮಾಡಬೇಕು ಸಾಯಂಕಾಲ ಮೇಲೆ ಅಂತ ರೆಡಿ ಆಗ್ತಾಯಿದ್ದೆ. ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಬಂತು. ಆ ಮೆಸೇಜ್ ನೋಡಿ ನನಗೆ ತುಂಬ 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 ಬೇಜಾರಾಯಿತು.
ಇವ್ರ ಹತ್ರ ಕೇಳ್ಕೊಬೇಕಾಗಿರೋದೇ ಆಯಸ್ಸು, ಆರೋಗ್ಯ. ಆರೋಗ್ಯನೇ ಇಲ್ಲ, ನೆಮ್ಮದಿ ಇಲ್ಲ ಜೀವನದಲ್ಲಿ ಅಂದರೆ ನಾವೇನು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಅಂತೂ ಇಲ್ಲ ಅಂದರೆ, ನಮ್ಮ ಆರೋಗ್ಯ ಸರಿ ಇಲ್ಲ, ನಮ್ಮ ಹೆಲ್ತಲ್ಲಿ ಏನಾದರೂ ಒಂದು ದೊಡ್ಡ ಪ್ರಾಬ್ಲಮ್ಸ್ಗಳು ಬಂತು ಅಂದರೆ ನಾವು ಅದರಿಂದ ಈಚೆ ಬರಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ನನಗೆ ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆಗಿದ್ದಾರೆ. ಅವ್ರಿಗೆ ಗಂಟ್ಲು ಕ್ಯಾನ್ಸರು. ಕ್ಯಾನ್ಸರ್ ಆಗಿರೋದ್ರಿಂದ ಅವ್ರಿಗೆ ಅನ್ನನಾಳದಲ್ಲೇ ತುಂಬಾ ಪ್ರಾಬ್ಲಮ್ ಆಗ್ತಿದೆ. ಅವರು ನನಗೆ ಹೂ ಕೇಳಿ ಅಕ್ಕ ಅಂತ ಕೇಳಿದ್ರು. ಕೆಲವೊಂದು ಕ್ಯಾನ್ಸರು ತುಂಬಾ ಸಮಸ್ಯೆನ ಕೊಡುತ್ತೆ. ಪಾಪ ಅವರು ತುಂಬ ಕಡೆ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ತೊಗೊಂಡಿದ್ದಾರೆ, ತಗೋತಿದ್ದಾರೆ. ಪ್ರತಿಯೊಂದನ್ನು ಕೂಡ ನನಗೆ ಮೆಸೇಜ್ ಮೂಲಕ ಅಪ್ಡೇಟ್ ಮಾಡ್ತಾರೆ. ಅವರು ಇವತ್ತು ನನಗೆ ಒಂದು ಮೆಸೇಜ್ ಹಾಕಿದ್ದಾರೆ, ನಾನೆಂಥ ಪಾಪಿ ಅಕ್ಕ, ಅನ್ನನೂ ಕೂಡ ತಿನ್ನೋಕ್ಕಾಗ್ತಿಲ್ಲ, ನಾನೆಂಥ ಪಾಪಿ ಇರ್ಬೋದು ಅಕ್ಕ ಅಂತ ಕಳಿಸಿದ್ದಾರೆ. ತುಂಬಾ ಬೇಜಾರಾಗುತ್ತೆ ಇಂಥದ್ದೆಲ್ಲ ನೋಡ್ತಾ ಇದ್ರೆ. ಅದಕ್ಕೆ ಹೇಳೋದು, ಮನುಷ್ಯನ ಜೀವನ ನೀರ ಮೇಲಿರೋ ಗುಳ್ಳೆ ಥರ, ಯಾವಾಗ ಏನಾಗುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ಹಾಗೆ ಇವತ್ತು ಒಬ್ಬರು ಇನ್ಸ್ಟಾಗ್ರಾಮಿಂದ ನನಗೆ ಮೆಸೇಜ್ನ ಕಳಿಸಿದ್ರು. ಅವ್ರಿಗೆ ಕ್ಯಾನ್ಸರ್ ಇರೋದ್ರಿಂದ ಅವ್ರಿಗೆ ತುಂಬಾ ತೊಂದರೆ ಆಗ್ತಿದೆ. ತೊಂದರೆ ಅಂತ ಅಂದರೆ ಊಟ ಮಾಡೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ. ಅವ್ರು ಫಸ್ಟ್ ಡೇ ನನ್ನ ಹತ್ರ ಮಾತಾಡಿದ್ಕೂ ಈಗೂ ಮಾತಾಡಿದ್ಕೂ ತುಂಬಾ ಚೇಂಜಸ್ ಆಗಿದೆ. ಚಿಕ್ಕ ಹುಡುಗಿ, ಈ ವಯಸ್ಸಲ್ಲಿ ಆ ಹುಡುಗಿಗೆ ಕ್ಯಾನ್ಸರ್ ಅಂದರೆ ನಿಜವಾಗ್ಲೂ ನನಗೆ ಒಂಥರ ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ, ಅಷ್ಟೂ ನೋವಾಗ್ತಿದೆ. ಪಾಪ ಪ್ರತಿ ಸಲ ಅವರಿರೋದು ಬೇರೆ ಕಡೆ, ಅಲ್ಲಿಂದ ಬೆಂಗ್ಳೂರಿಗೆ ಬಂದು ಕಿದ್ವಾಯಲ್ಲಿ ಅವರು ಟ್ರೀಟ್ಮೆಂಟ್ನ ತಗೋತಿದ್ದಾರೆ. ಅಲ್ಲಿ ಈಗ ಟ್ರೀಟ್ಮೆಂಟ್ ತಗೋತಿದ್ದಾರೆ. ಈಗ ಅವರು ಒಂದು ಸಲ ಏನೋ ಹೇಳ್ತಾರೆ, ಸುಮಾರು ಅಲ್ಲಿ ಟ್ರೀಟ್ಮೆಂಟ್ ಇದೆ, ಕೆಲವೊಂದು ಟ್ರೀಟ್ಮೆಂಟು ತುಂಬಾ ಕಷ್ಟ ಅಕ್ಕ, ಅದೆಲ್ಲ ತಗೊಳಕ್ಕಾಗಲ್ಲ, ನರ್ಕ ಅಂತ ಹೇಳ್ತಾರೆ. ಮತ್ತು ಅವರು ಈಗ ಮತ್ತೆ ಬಂದು ತೋರಿಸಿದ್ದಾರೆ. ಅದರಲ್ಲಿ ಇವಾಗೇನೋ ಬೇರೆ ಥರನೇ ಬಂದಿದೆ ಅಕ್ಕ, ಆಪ್ರೇಷನ್ ಎಲ್ಲ ಮಾಡಬೇಕು ಅಂತೆಲ್ಲ ನನ್ನ ಹತ್ರ ಮಾತಾಡಿದ್ರು. ನಾನು ರಾಯರ ಹತ್ರ ಅವಾಗವಾಗ ಪ್ರೇಯರ್ ಮಾಡ್ತಾನೆ ಇರ್ತೀನಿ, ಅವ್ರಿಗೆ ಬೇಗ ಗುಣ ಆಗಲಿ, ಏನೂ ತೊಂದರೆ ಆಗಬಾರ್ದು ಅಂತ. ಆದರೆ ಏನೋ ಗೊತ್ತಿಲ್ಲ, ಅವರ ದುರಾದೃಷ್ಟನೋ ಇಲ್ಲ ಯಾವ ಜನ್ಮದಲ್ಲಿ ಏನಾಗಿದೆಯೋ ಗೊತ್ತಿಲ್ಲ. ಪಾಪ ನನಗಂತೂ ತುಂಬಾ ಬೇಜಾರಾಗುತ್ತೆ. ಇವತ್ತು ಪೂಜೆ ಮಾಡಬೇಕು ಅಂತ ಎಲ್ಲ ಫುಲ್ ರೆಡಿಯಾಗಿದೆ. ಆ ಮೆಸೇಜ್ ನೋಡಿ ನನಗೆ ಬೇಜಾರಾಗ್ಬಿಡ್ತು. ನನಗೆ ಹೆಂಗಾಗ್ತಿದೆ ಅಂದರೆ, ಅವರು ಎಲ್ಲೋ ನನ್ನ ಹತ್ರದವ್ರೇನೋ, ಹತ್ರದ ಸಂಬಂಧಿ ಏನೋ ಅನ್ನೋ ಥರ ನನಗೆ ಫೀಲ್ ಆಗ್ತಿದೆ. ಆದರೂ ಇಷ್ಟು ಒಂದು ದೊಡ್ಡ ಶಿಕ್ಷೆ ದೇವರು ಕೊಡಬಾರ್ದಾಗಿತ್ತು ಅವ್ರಿಗೆ. ಏನು ಹೇಳೋದು ಗೊತ್ತಾಗ್ತಾ ಇಲ್ಲ ಪಾಪ.
ಕೈ ಕಾಲು ಚೆನ್ನಾಗಿ ಕೊಟ್ಟಿದ್ರು ನಮ್ಮ ಜೀವನದಲ್ಲಿ ನೆಮ್ಮದಿ ಇಲ್ಲ, ನಮ್ಮ ಮನೇಲಿ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಮೆಸೇಜ್ಗಳನ್ನ ನಾನು ನೋಡಿದ್ದೀನಿ. ಮತ್ತು ಕೆಲವ್ರಿಗೆ ಇನ್ನು ಕೆಲವರು ಪಾಪ ಕೈ ಕಾಲಿಲ್ಲ ಅಂದ್ರೂ ಅವ್ರು ಹೆಂಗೋ ದುಡ್ಕೊಂಡು ಹೆಂಗೋ ತಿಂತಾ ಇರ್ತಾರೆ. ನಾವು ನೋಡಬೇಕಾಗಿರೋ ಇಂಥ ಕ್ಯಾನ್ಸರ್ ಪೇಷೆಂಟ್ಗಳನ್ನ ನಾವು ನೋಡಿದಾಗ ನಾವು ಜೀವನದಲ್ಲಿ ತುಂಬಾ ಅರ್ಥ ಮಾಡ್ಕೋಬೇಕು. ಜೀವನ ಅಂದರೆ ಇಷ್ಟೇ. ದೇವ್ರು ನಮಗೆ ಕೈ ಕಾಲು ಕಣ್ಣು ಮಾತಾಡೋಕ್ಕೆ ಬಾಯಿ ಎಲ್ಲ ಕೊಟ್ಟಿದ್ದಾರೆ. ನಾವು ಚೆನ್ನಾಗಿದ್ದೀವಿ ಅಂತಲೇ ನಾವು ಅಂದ್ಕೋಬೇಕು. ನಾವು ಆರೋಗ್ಯವಾಗಿದ್ದೀವಿ ಚೆನ್ನಾಗಿದ್ದೀವಿ ಅಂದರೆ ದುಡ್ಕೊಂಡು ತಿನ್ಬೋದು. ಇವಾಗ ಅವ್ರಿಗೆ ಅನ್ನನಾಳದಲ್ಲಿ ಏನೋ ಪ್ರಾಬ್ಲಮ್ ಆಗಿ ಈಗ ಊಟ ಮಾಡೋಕ್ಕೂ ಕೂಡ ಅವ್ರಿಗೆ ಆಗ್ತಿಲ್ಲ ಅಂದಾಗ ಎಷ್ಟು ನೋವಾಗುತ್ತೆ ಹೇಳಿ. ಹ್ಞೂ ಅದಕ್ಕೆ ಜೀವನದಲ್ಲಿ ಜಾಸ್ತಿ ಯಾವುದಕ್ಕೂ ತಲೆ ಕೆಡ್ಸ್ಕೋಬಾರ್ದು, ಜಾಸ್ತಿ ಯಾವುದನ್ನು ಚಿಂತೆ ಮಾಡಬಾರ್ದು. ಏನು ದೇವರು ಏನು ಕೊಟ್ಟಿರ್ತಾರೆ, ಇವಾಗ ಪ್ರೆಸೆಂಟ್ ನಾವು ಹೆಂಗಿದ್ದೀವೋ ನಮ್ಮನ್ನು ಚೆನ್ನಾಗಿಟ್ಟಿದ್ದಾರೆ ಅಂತ ನಾವು ಖುಷಿಯಾಗೇ ಹೋಗಬೇಕು. ಎಲ್ಲೇ ಹೋದರೂ ಪ್ರೇಯರ್ ಮಾಡಬೇಕಾಗಿರೋದೇ ನಾವು, ನಮಗೆ ಆರೋಗ್ಯ ಕೊಡಿ ಆರೋಗ್ಯ ಕೊಡಿ ಅಂತ ನಾವು ಕೇಳ್ಕೋಬೇಕು. ದುಡ್ಡು ಕೊಡಿ, ಮನೆ ಕೊಡಿ, ಆಸ್ತಿ ಕೊಡಿ, ಯಾವುದು ಎತ್ಕೊಂಡು ಹೋಗಲ್ಲ. ಎಲ್ಲ ಬಿಟ್ಬಿಟ್ಟು ಒಂದ್ಸಲ ಓಡೋಗ್ಬಿಡ್ತೀವಿ, ಎಲ್ಲ ಬಿಟ್ಟು ಹೋಗ್ಬಿಡ್ತೀವಿ. ನಾವಿರೋ ತನಕ ನಮಗೆ ಬೇಕಾಗಿರೋದೇ ಆರೋಗ್ಯ. ಆರೋಗ್ಯ ಒಂದಿತ್ತು ಅಂದರೆ ನಾವು ದುಡ್ಕೊಂಡಾದ್ರೂ ತಿನ್ಬೋದು, ಒಂದು ಹೊತ್ತು ಇಲ್ಲ ಅಂದರೆ ಹಸ್ಕೊಂಡಾದ್ರೂ ಮಲ್ಕೋಬೋದು. ಆರೋಗ್ಯನೇ ಚೆನ್ನಾಗಿಲ್ಲ ಅಂದರೆ ಏನಿದ್ರೆ ಏನು ಪ್ರಯೋಜನ? ಈಗ ಅವ್ರಿಗೆ ಪಾಪ ಆ ಥರ ಪ್ರಾಬ್ಲಮ್ ಇದೆ, ಅವ್ರ ಮುಂದೆ ನಿಮಗೆ ಆರೋಗ್ಯ ಬೇಕಾ, ಒಂದು ಕೋಟಿ ದುಡ್ಡು ಬೇಕಾ ಅಂದರೆ ಅವ್ರು ಕೇಳೋದು ಒಂದೇ, ನನಗೆ ಆರೋಗ್ಯ ಬೇಕು ಅಂತ. ಇವಾಗೂ ಅವ್ರ ವಾಯ್ಸ್ ರೆಕಾರ್ಡ್ ಇದೆ ನನ್ನ ಹತ್ರ, ಅಕ್ಕ ನನಗೆ ಈಗ ಬಂದಿರುವಂಥ ಸಮಸ್ಯೆ, ಈಗ ಬಂದಿರುವಂಥ ಆರೋಗ್ಯ ಸಮಸ್ಯೆ ನನಗೆ ಸರಿ ಹೋಗ್ಬಿಟ್ರೆ ಹೆಂಗೋ ದುಡ್ಕೊಂಡು ನನ್ನ ಜೀವನ ಮಾಡ್ತೀನಿ, ನನ್ನ ಕುಟುಂಬನ ನಾನು ಸಾಕ್ತೀನಿ ಅಂತ ಹೇಳ್ತಾರೆ. ಆದರೆ ದೇವ್ರು ನೋಡಿದ್ರೆ ಈ ಥರ ಮಾಡಿದ್ದಾರೆ, ಏನು ಗೊತ್ತಾಗ್ತಿಲ್ಲ. ನಾನು ಆದಷ್ಟು ಅವ್ರಿಗೆ ಅವ್ರಿಗೋಸ್ಕರ ನಾನು ರಾಯರ ಹತ್ರ ಪ್ರೇಯರ್ ಮಾಡ್ತಾನೆ ಇದ್ದೀನಿ. ಮತ್ತು ನಾನು ಮಂತ್ರಾಲಯಕ್ಕೆ ಹೋದಾಗೂ ಕೂಡ ಅವ್ರಿಗೋಸ್ಕರ ನಾನು ರಾಯರ ಹತ್ರ ಪ್ರೇಯರ್ ಮಾಡಿದೆ. ಆದಷ್ಟು ಬೇಗ ಅವರು ಗುಣ ಆಗಲಿ ಅಂತಲೇ ನಾನು ರಾಯರ ಹತ್ರ ಕೇಳ್ಕೊತೀನಿ. ಒಂದ್ಸಲ ಅವ್ರು ಮಾತಾಡಿರುವಂಥ ರೆಕಾರ್ಡ್ಸ್ನ ಹಾಕ್ತೀನಿ ನೋಡಿ.
ಇವತ್ತು ಏಕಾದಶಿ ಇದೆ ಕಣಪ್ಪ, ಹೆದರ್ಕೋಬೇಡ. ನನಗ್ ಬೇಕಾಗಿರೋದು ಅನ್ನನಾಳ ಅದು ಮುಚ್ಕೊಂಡಂಗ ಆಗ್ತಾ ಇದೆ ಅಕ್ಕ, ನನ್ಗೆ ಫೀಲ್ ಆಗ್ತಾ ಇದೆ. ಅದು ನೀರ್ ಕೂಡ ಕುಡಿಯಕ್ ಆಗದೆ ಕ್ಲೋಸ್ ಆದಂಗ ಅನ್ನಿಸ್ತಾ ಐತೆ. ಅದಕ್ಕೆ ಅನ್ನನಾಳ ಫಸ್ಟ್ ಓಪನ್ ಆದ್ರೆ ನಾನು ಊಟ ತಿಂಡಿ ತಿಂಬಕ್ಕೆ ದಾರಿ ಆದ್ರೆ ನಾನ್ ವಾಸಿ ಮಾಡ್ಕೊಂತೀನಕ್ಕ. ಅನ್ನನಾಳ ಓಪನ್ ಆಗಿ ಚೆನ್ನಾಗ್ ಊಟ ತಿಂಡಿ ಹೋಗ್ಬೇಕಷ್ಟೇ ಅಕ್ಕ, ನನಗ್ ಬೇಕಾಗಿ.
ಅಂದ್ರೆ ಲಾಕ್ ಡೌನ್ ಟೈಮಲ್ಲಿ ನನಗೆ ಕ್ಯಾನ್ಸರ್ ಆಗಿದ್ದು.
ಹ್ಞೂ
ಅವಾಗ್ಲೇ ನಾವು ಇದ್ರಲ್ಲಿ ಕಿದ್ವಾಯಲ್ಲಿ ಟ್ರೀಟ್ಮೆಂಟ್ ಎಲ್ಲ ತಗೊಂಡಿದ್ದೀನಕ್ಕ.
ಹ್ಞೂ
ಏನು ರೇಡಿಯೇಷನ್, ಕೀಮೋಥೆರಪಿ ಎಲ್ಲ. ಆ ರೇಡಿಯೇಷನ್ ಕರೆಂಟ್ ಇಂದ ಸೈಡ್ ಎಫೆಕ್ಟ್ ಆಗಿರೋದು.
ಹ್ಞೂ ಹಾಂ
ಆ ಸೈಡ್ ಎಫೆಕ್ಟ್ ಅನ್ನನಾಳ ಸಿಂಕ್ ಆಗಿರೋದಕ್ಕ. ಸಿಂಕ್ ಆಗಿರೋದಂದ್ರೆ ಸಣ್ಣ ಆಗ್ಬಿಟ್ಟೈತೆ.
ಹ್ಞೂ ಹ್ಞೂ
ಅವಾಗಿಂದಲೂ ಅಲ್ಲಿಂದ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಬರ್ಕೊಟ್ರು.
ಹ್ಞೂ
ಅಲ್ಲಿ ಬಲೂನ್ ಹಾಕಿ ಒಳಗಡೆ ಊದಿ ಸರ್ಜರಿ ಮಾಡ್ದಂಗೆ ಹತ್ ಹತ್ತು ನಿಮಿಷ ಕಾಲ್ ಗಂಟೆ ಮಾಡ್ತಾರಕ್ಕ.
ಹ್ಞೂ
ವಾರ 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 ಹದಿನೈದ್ ದಿನಕ್ಕೊಂದ್ಸರಿ, ತಿಂಗ್ಳಿಗ್ ಒಂದ್ಸರಿ.
ಹ್ಞೂ
ಅಕ್ಕ ಏನಿಲ್ಲ ಅಂದ್ರೆ ನಲ್ವತ್ತೈವತ್ ಸರಿ ಮಾಡ್ಸಿದೀನಿ ಅಕ್ಕ ನಾನದು.
ಹ್ಞೂ
ಸರಿ ಹೋಗ್ತಾ ಇಲ್ಲ.
ಹ್ಞೂ
ಹಾಗ್ ಮಾಡ್ದಾಗ ಅಷ್ಟೇ ಒಂದ್ ವಾರದ ಮಟ್ಟಿಗೆ ಅಥವಾ ತಿಂಗಳ ಮಟ್ಟಿಗೆ ಚೆನ್ನಾಗ್ ತಿಂತೀನಿ.
ಹ್ಞೂ
ಮತ್ತ್ ಹಂಗೆ ಪ್ರಾಬ್ಲಮ್ ಆಗುತ್ತೆ. ಮತ್ತೆ ರೀಸೆಂಟ್ ಆಗಿ ಅದೇ ಜಾಗದಲ್ಲಿ ಸ್ವಲ್ಪ ಗ್ರೋತ್ ಆಗಿದೆ ಅಂತ ಬಂತು ರಿಪೋರ್ಟ್ ಅಲ್ಲಿ.
ಹ್ಞೂ
ಅದಕ್ಕೆ ನಾವೇನ್ ಮಾಡಿದ್ವಿ, ಅಲ್ಲಿ ಅವರು ಡಾಕ್ಟರ್ ಅದೇ ಹೇಳಿದ್ನಲ್ಲಕ್ಕ, ಹಾಸ್ಪಿಟ್ಲಿಗೆ ಬಂದ್ವಿ ಸರ್ಜರಿ ಮಾಡ್ತೀವಿ ಅಂತಂದ್ರು.
ಹಾಂ ಹ್ಞೂ
ನಾವ್ ಅದಕ್ಕೆ ಒಪ್ಲಿಲ್ಲ. ಒಪ್ತಾ ಇರೋದಕ್ಕೆ ನಾವು ರೇಡಿಯೇಷನ್ ತಗೊಂತೀವಿ ಅಂತ ಹೇಳ್ಬಿಟ್ಟು ಬಂದ್ವಿ.
ಹ್ಞೂ
ಬಟ್ ರೇಡಿಯೇಷನ್ಗೂ ಹೋಗ್ಲಿಲ್ಲ ಅಕ್ಕ. ಇವಾಗ ಅದೇ ನೀವು ಕಳ್ಸಿದ್ರಲ್ವಾ ಪುನರ್ಜನ್ ಹಾಸ್ಪಿಟ್ಲ್ಗೂ,
ಹಾಂ ಹಾಂ
ನಾನು ಅಲ್ಲಿ ಟ್ರೀಟ್ಮೆಂಟ್ ತಗೊಂತಾ ಇದೀನಿ ಅಕ್ಕ.
ಹೀಗೆ ಪರವಾಗಿಲ್ವಾ ಈಗ?
ಅಲ್ಲಿ ಈಗ ಒಂದು ತಿಂಗ್ಳಾಯ್ತು, ಪರವಾಗಿಲ್ಲ.
ಹಾಂ
ಅವಾಗ ತಗೊಂಡಾಗಿಂದ
ಹ್ಞೂ
ಆ, ಸ್ವಲ್ಪ ಗಂಜಿ ಎಲ್ಲ ಆರಾಮಾಗಿ ಕುಡಿತಾ ಇದ್ದೀನಿ.
ಹ್ಞೂ
ಆ ನೋವಿತ್ತು ಮುಂಚೆ, ನೋವಿತ್ತು, ಸುಸ್ತಿತ್ತು.
ಹ್ಞೂ
ಮಾತ್ರೆ ತಗೊಂಡ್ಮೇಲೆ ನೋವೆಲ್ಲ ಕಡಿಮೆ ಆಗೈತೆ. ಕಿವಿ ಬರ್ತಾ ಇತ್ತು, ಅದು ಕಡಿಮೆ ಆಗೈತೆ.
ಹ್ಞೂ
ಆ, ನನಗೆ ಕಾಯಿಲೆ ಅದು ವಾಸಿ ಆಗ್ತಾ ಐತೆ ಅಂತ ನನ್ಗೆ ಅನ್ನಿಸ್ತಾ ಇದೆ ಅಕ್ಕ, ಅನ್ಸಿದೆ ಕೂಡ.
ಹ್ಞೂ ಹ್ಞೂ
ರಾಯರ ಅನುಗ್ರಹದಿಂದ ನಾನ್ ಚೆನ್ನಾಗ್ ಆಗ್ತಾ ಇದ್ದೀನಿ.
ಹ್ಞೂ
ಬಟ್ ಏನಂದ್ರೆ ಅನ್ನನಾಳ ಮುಚ್ಕೊಂಡಾಗ ನನಗೆ ಕುಡಿಯಕ್ಕಾಗಲ್ಲ, ತಿನ್ನಕ್ಕಾಗಲ್ಲ.
ಹ್ಞೂ ಹ್ಞೂ
ಅದು ನನಗೆ ಮೇನ್ ಪ್ರಾಬ್ಲಮ್ಮೇ ಅನ್ನನಾಳ ಓಪನ್ ಆಗ್ಬೇಕು. ಅದು ನಾರ್ಮಲ್ ಆಗಿ ಎಲ್ಲಾರು ಹೆಂಗ್ ಊಟ ಮಾಡ್ತಾರ ನನ್ಗೆ ಆತರ ಆಗ್ಬೇಕಕ್ಕ.
ಹ್ಞೂ
ಅದು ನನಗ್ ಬೇಕಾಗಿರೋದು. ಅನ್ನ ತಿನ್ನಕ್ ಆಗದೇ ಇಲ್ಲ ಅಕ್ಕ.
ನಾಳೆ ರಾಯರ ಹತ್ರ ಕೇಳೋಣ.
ಒಂದೊಂದ್ಸರಿ ಅಕ್ಕ ನನ್ಗ್ ಒಂದೊಂದ್ಸರಿ ಚೆನ್ನಾಗ್ ತಿಂತೀನಿ, ಒಂದ್ಸರಿ ತಿನ್ಬೇಕಾದ್ರೆ ಹಂಗೆ ಹಿಂದೆನೆ ವಾಪಸ್ ಬಂದ್ಬಿಡುತ್ತೆ, ಮುಚ್ಕೊಂಡ್ಬಿಡುತ್ತೆ.
ನಾಳೆ. ಹ್ಞೂ
ನನ್ಗೆ ಗೊತ್ತಾಗುತ್ತೆ, ಫೀಲ್ ಆಗುತ್ತೆ.
ಹ್ಞೂ
ಹೋಳು ನುಂಗ್ಬೇಕಾದ್ರೆ ಎಂಜಲ್ ಬಂದಾಗ ನುಂಗ್ದಾಗ ಗಂಜಿ ಕುಡಿಯೋ ಮಟ್ಟಕ್ಕೆ ಇದೀನಿ ಅನ್ಸುತ್ತೆ.
ಹ್ಞೂ ಹ್ಞೂ
ಆಮೇಲೆ ಹಂಗಾಗ್ಬಿಡುತ್ತೆ. ಇವಾಗ ಗಂಜಿ ಕುಡಿತಾ ಇದೀನಕ್ಕ, ರಾಗಿ ಗಂಜಿ.
ಹ್ಞೂ ನಾಳೆ ಕೇಳೋಣ ಇರಪ್ಪ, ರಾಯರ ಹತ್ರ ಕೇಳಿ ರಾಯರು ಏನು ಉತ್ತರ ಕೊಡ್ತಾರೆ ನೋಡೋಣ ಇದಕ್ಕೆ.
ಅಕ್ಕ ನನಗೆ ಅನ್ನ ನಾಳ ಓಪನ್ ಆಗಿ ಸಲೀಸಾಗಿ ಎಲ್ಲರೂ ಊಟ ಮಾಡ್ದಂಗ ಅನ್ನ ಮುದ್ದೆ ಎಲ್ಲಾ ತಿನ್ಬೇಕಕ್ಕ, ಅಷ್ಟೇನಕ್ಕ.
ಹ್ಞೂ
ನಾನ್ ಗುರುವಾರ ದಿನ ಯಾವ್ದೇ ಕಾರಣಕ್ಕೂನು ನಾನ್ ವೆಜ್ ಅನ್ನೋದು ಒಂದ್ ಮೊಟ್ಟೆ ಕೂಡ ತಿನ್ನಲ್ಲಕ್ಕ.
ಹ್ಞೂ ಹ್ಞೂ
ಡೈಲಿ ಮೊಟ್ಟೆ ತಿನ್ನು ಅಂತ ಅವರು ಡಾಕ್ಟರ್ ಹೇಳಿದಾರೆ, ನಾಲ್ಕ್ ಮೊಟ್ಟೆ ತಿನ್ಬೇಕಂತ.
ಹ್ಞೂ
ನಾನ್ ಗುರುವಾರ ಮಾತ್ರ ಯಾವುದೇ ಕಾರಣಕ್ಕೂ ಮೊಟ್ಟೆ ಸಮೇತ ನಾನ್ ತಿನ್ನಲ್ಲ, ಅಷ್ಟು ನಿಯಮದಿಂದ ಪೂಜೆ ಮಾಡ್ತೀನಿ ನಾನ್ ಗುರುವಾರ.
ಹ್ಞೂ
ರಾಯರ ಮಠಕ್ಕೆ ಬೆಳಿಗ್ಗೆನೆ ಹೋಗ್ ಬರ್ತೀನಿ.
ಹ್ಞೂ
ಇಷ್ಟೆಲ್ಲಾ ಇದ್ರು ಯಾಕೆ ನನಗ್ ರಾಯರು ಇನ್ನ ಕರುಣಿಸ್ತಾ ಇಲ್ಲ ಅಂತ ಬೇಜಾರಾಗುತ್ತೆ.
ಆಗುತ್ತೆ. ನಾನು ನಾಳೆ ಪೂಜೆ ಮಾಡ್ತೀನಿ. ನನಗೆ ಇವಾಗ ನೀವು ಮೆಸೇಜ್ ನೋಡಿರಲಿಲ್ಲ ವಾಟ್ಸಪ್ಪಲ್ಲಿ. ನನಗೆ ಆ ಮೆಸೇಜ್ ನೋಡಿ ತುಂಬಾ ಬೇಜಾರಾಯಿತು.
ಹಾ.
ಅದು ಪೂಜೆ ಮಾಡೋಣ ಅಂದ್ಕೊಂಡಿದ್ನಾ, ಇವತ್ತು ಶಿವರಾತ್ರಿ ಹಬ್ಬ, ಅದು ನೋಡೇನೆ ನನಗೆ ಬೇಜಾರಾಯಿತು.
ಹಾ.
ಏನಪ್ಪ ಇದು, ಇಂಥ ಒಂದು ಶಿಕ್ಷೆ ಯಾಕೆ ದೇವರು ಈ ಥರ ಈ ಥರ.
ಅಕ್ಕ, ಶಿಕ್ಷೆ ಅಂದ್ರೆ ನನ್ನಿಂದ ಮನೆಯಲ್ಲಿ ಎಲ್ಲಾರ್ಗು ತೊಂದ್ರೆ ಅಕ್ಕ.
ಹ್ಞೂ ಹ್ಞೂ
ಮನೆಗಿರೋರೆಲ್ಲ ಎಷ್ಟು ಅಂತ ನೋಡ್ತಾರಕ್ಕ, ಎಷ್ಟಂತ ಸಹಿಸ್ಕೊಂತಾರೆ.
ಹೌದು ಹೌದು. ಹ್ಞೂ
ನಾನು ದುಡಿಯೋ ಮಗಳಾಗಿ ನಾನ್ ದುಡ್ದು ಅವ್ರನ್ನೆಲ್ಲ ನೋಡ್ಕೋಬೇಕು ನಾನು.
ಹ್ಞೂ
ಅಂತದ್ರಲ್ಲಿ ಪ್ರತಿ ಸರಿನೂ ಅವ್ರೇ ನನ್ನ ನೋಡ್ಕೋಬೇಕು ಅಂದ್ರೆ ಕಷ್ಟ ಅಲ್ವಾ ಅಕ್ಕ? ಇದಕ್ಕಿಂತ ಇರೋದಕ್ಕಿಂತ ಹೋಗ್ಬಿಡ್ಬೇಕು. ಅವಾಗ್ಲೇ ತಗೊಳೋದಾದ್ರೆ ಅವಾಗ್ಲೇ ಹೋಗ್ಬಿಡ್ಬೇಕಾಗಿತ್ತು ನನಗೆ.
ಹೌದು. ಸುಮ್ಮನೆ ಇರಿ ಯಾರು.
ನನಗೆ ಎಲ್ಲಾ ವಾಸ ಮಾಡಿ ಚೆನ್ನಾಗಿದ್ದು ಇದ್ರಿಂದ ನೀನ್ ನರಳು ಅಂತ ಕೊಟ್ಬಿಟ್ರೆ ಇದು ಯಾವ ನ್ಯಾಯನಕ್ಕ ಹೇಳಕ್ಕ?
ಹ್ಞೂ ಅಳಬೇಡಿ ಅಳಬೇಡಿ ಆಯಿತಾ? ರಾಯರಿದ್ದಾರೆ, ವಾಸಿ ಆಗುತ್ತೆ, ನಾವು ಸರಿ ಹೋಗುತ್ತೆ ಅಂತ ನಾವು ಮನಸ್ಸಲ್ಲಿ ದೃಢವಾಗಿ ನಂಬಬೇಕು ಆಯಿತಾ? ಅಳಬೇಡಿ.
ನಂಬಿದೀನಕ್ಕ, ಅದೇ ನಂಬಿಕೆಯಿಂದಲೇ ಇಲ್ಲಿವರೆಗೂ ಜೀವನ ಮಾಡ್ತಾ ಇದ್ದೀನಿ ನಾನು.
ಹ್ಞೂ
ಎಲ್ಲ ನನ್ ಕೆಲ್ಸಕ್ ಹೋದ್ರೆ ಅಕ್ಕ ಹೆಂಗೆ ಅಂದ್ರೆ ಒಂದ್ ಚಪಾತಿ ಒಂದ್ ದೋಸೆ ತಿಂತಾ ಇದ್ರೆ ಅರ್ಧ ಗಂಟೆ ಆಗ್ತಾ ಇತ್ತು.
ಹ್ಞೂ
ಎಲ್ಲ ನಾನು ನೋಡ್ಬಿಟ್ಟು ಅವ್ರವ್ರೆ ಅಂದ್ಕೊಳ್ಳಾರಕ್ಕ, ಯಾ ಅವ್ಳು ತಿನ್ನೋದು ಅರ್ಧ ಗಂಟೆ ತಿಂತಾಳೆ, ಒಂದ್ ಒಂದ್ ತುತ್ತು ಅನ್ನ ತಿನ್ನುವಾಗ ಅರ್ಧ ಗಂಟೆ ತಿಂತಾಳೆ, ಹಿಂಗೆಲ್ಲಾ ಆಡ್ಕೊಂಬರಕ್ಕ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾನು ಕೆಲ್ಸ ಬಿಟ್ಬಿಟ್ಟು ಆರ್ ತಿಂಗಳಿಂದ ಮನೆಗಿದ್ದೀನಿ.
ಹ್ಞೂ
ನನಗೆ ದುಡಿಯಕ್ ಹೋಗ್ಬೇಕು, ನಾನ್ ದುಡಿಬೇಕು, ನನ್ ಸಾಕ್ಬೇಕು ಎಲ್ರೂನು. ನನ್ ನನ್ಗೆ ಯಾವ್ದೇ ತರ ನನಗೆ ಯಾವ್ದೇ ಆಡಂಬರ ಆಗ್ಲಿ ಇನ್ನೊಂದ್ ಮತ್ತೊಂದ್ ಯಾವ ಆಸೆನೂ ಇಲ್ಲ ಅಕ್ಕ.
ಹ್ಞೂ
ಯಾಕೆ ಅಂದ್ರೆ ನಾನೆಲ್ಲಾ ನೋಡ್ಬಿಟ್ಟಿದೀನಿ ಚಿಕ್ಕ ವಯಸ್ಸಿಗೆನೆ,
ಹ್ಞೂ
ಎಲ್ಲಾ ತರ ಕಷ್ಟನೂ ನೋಡ್ಬಿಟ್ಟಿದೀನಿ. ಏನಂದ್ರೆ ಬಿದ್ದು ಮೇಲೆ ಎದ್ದಾಳ್ಬೇಕಾದ್ರೆ ಚೆನ್ನಾಗಿದ್ದು ನಾನ್ ಸೈ ಅನ್ನಿಸ್ಕೋಬೇಕು.
ಹ್ಞೂ
ನಾಲ್ಕ್ ಜನ ನನ್ ತಮ್ದಿರ್ಗೆ ಒಳ್ಳೇದ್ ಮಾಡದ್ರಪ್ಪ, ಅಪ್ಪನ್ ಸ್ಥಾನದಲ್ಲಿ ನಾನ್ ತುಂಬೇಕು, ಅದೊಂದ್ ಆಸೆ ನನಗೆ.
ಹ್ಞೂ ಹ್ಞೂ ಆಗುತ್ತೆ, ಎಲ್ಲ ಆಗುತ್ತೆ.
ಆದ್ರೆ
ಧೈರ್ಯವಾಗಿರಿ, ಹೆದರ್ಕೋಬೇಡಿ. ಇವಾಗ ರಾಯರು ನಂಬಿದ್ದೀರಲ್ವಾ, ಖಂಡಿತ ರಾಯರು ನಿಮ್ಮನ್ನು ನೋಡ್ತಾರೆ, ನಿಮ್ಗೆ ಸರಿ ಮಾಡ್ತಾರೆ, ಎಲ್ಲ ಸರಿ ಹೋಗುತ್ತೆ. ಇವಾಗ ಅಲ್ಲಿ
ನನ್ಗ್ ಅದೊಂದು ಸರಿ ಹೋಗ್ಬಿಟ್ರೆ ಸಾಕಕ್ಕ. ಅನ್ನನಾಳ ಒಂದ್ ಚೆನ್ನಾಗಿದ್ಬಿಟ್ಟು ನಾನ್ ಚೆನ್ನಾಗ್ ಊಟ ಮಾಡಂಗ ಆಗ್ಬಿಟ್ರೆ ಇನ್ನೇನು ಬೇಡಕ್ಕ ನನಗೆ, ಇನ್ನೇನು ಬೇಡ.
ಹ್ಞೂ ಹ್ಞೂ ಹ್ಞೂ
ನನ್ ದುಡ್ದು ನಾನ್ ತಿನ್ಕೊಂಡು ನನ್ನಿಂದ ನಾಲ್ಕ್ ಜನ, ನಿಜ ಅಕ್ಕ, ನಾನ್ ಇವತ್ವರೆಗೂ ಯಾರಿಗೂ ಅನ್ಯಾಯ ಮಾಡಿಲ್ಲ.
ಹ್ಞೂ ಹ್ಞೂ
ಎಲ್ರಿಂದ ನನಗ್ ಅನ್ಯಾಯ ಆಗೈತೆ, ನಾನು ಅದನ್ನ ಲೆಕ್ಸೋದೇ ಇಲ್ಲ ಅಕ್ಕ.
ಅದೆಲ್ಲ ಭಗವಂತ ನೋಡ್ಕೊಂಡ್ಲಿ, ರಾಯರು ನೋಡ್ಕೊಂಡ್ಲಿ ಅಂತ ನಾನ್ ನನ್ ಪಾಡಿಗೆ ನನ್ ಜೀವನ ಮಾಡ್ತಾ ಇದ್ದೀನಿ. ಆದ್ರೂ ನನಗೆ ಇದು ಇಂಥ ಕಠೋರವಾದಂತ ಶಿಕ್ಷೆ ಮಾತ್ರ ಯಾವ ಶತ್ರುಗಳಿಗೂ ಕೊಡ್ಬಾರ್ದು.
ಹೊಸ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದಾರೆ.
ಪುನರ್ಜನ್ ಹಾಸ್ಪಿಟಲ್ ಅಲ್ಲಿ ಅಕ್ಕ ಪರವಾಗಿಲ್ಲ ಅಕ್ಕ, ಓಕೆ. ಇಪ್ಪತ್ ಸಾವಿರ ಮೆಡಿಸನ್,
ಹ್ಞೂ
ಅದು ನಲವತ್ತು ದಿನ ಬರುತ್ತೆ ಮಾತ್ರೆ. ಬೆಳಿಗ್ಗೆ ನಾಲ್ಕ್ ಮಾತ್ರೆ, ಸಾಯಂಕಾಲ ನಾಲ್ಕ್ ಮಾತ್ರೆ. ಈಗ
ಹ್ಞೂ
ಅದನ್ನ ತಗೊಂಡಾಗಿಂದ ಅಂದ್ರೆ ಒಂದು ವಾರ ಹದಿನೈದ್ ದಿನ ಸ್ವಲ್ಪ ನನಗ್ ಪೇನ್ ಜಾಸ್ತಿ ಇತ್ತು ಒಳಗಡೆ.
ಹ್ಞೂ ಹ್ಞೂ ಹ್ಞೂ
ಆ ಕಡೆ ಈ ಕಡೆ ಕತ್ತು ತಿರುಗ್ಸಕ್ ಆಗ್ತಾ ಇರ್ಲಿಲ್ಲ.
ಹ್ಞೂ
ಆವಾಗ ಪೇನ್ ಜಾಸ್ತಿ ಇತ್ತು ನನ್ಗದು ಗೊತ್ತಾಗ್ತಿತ್ತು, ಅಂದ್ರೆ ನನ್ಗೇನೋ ಪ್ರಾಬ್ಲಮ್ ಇದೆ ಅಂತ.
ಹ್ಞೂ ಹ್ಞೂ
ಆಮೇಲೆ ಒಂದ್ ಇಪ್ಪತ್ ದಿನ ಈಗ ರೀಸೆಂಟ್ ಆಗಿ ಹತ್ತತ್ರ ಒಂದ್ ತಿಂಗ್ಳಾಗ್ತಾ ಬಂತು.
ಹ್ಞೂ ಹ್ಞೂ
ನನಗೀಗ ಅದೆಲ್ಲ ಏನು ಅನ್ನಿಸ್ತಾ ಇಲ್ಲ, ಪೇನ್ ಅನ್ನಿಸ್ತಾ ಇಲ್ಲ.
ಹ್ಞೂ
ನನ್ಗ ಅನ್ಸುತ್ತೆ ಅದ್ ಕಾಯಿಲೆನೇ ವಾಸಿ ಆಯ್ತು ಅನ್ನಿಸ್ತೈತೆ. ಆದ್ರೆ ನನ್ಗೆ ಅನ್ನ ನಾಳದ್ದೇ ಪ್ರಾಬ್ಲಮ್.
ಆಗುತ್ತೆ ಬಿಡಿ.
ನಾನ್ ಬೆಳಿಗ್ಗೆ ಎದ್ದು ಅಕ್ಕ ಈಗ ಟೀ ಕಾಫಿ ಅವ್ರೇನು ಕುಡಿಯೋಕೆ ಹೇಳಿಲ್ಲ, ಟೀ ಕಾಫಿ ಕುಡಿಯಲ್ಲ, ಗಂಜಿ ಕುಡಿತೀನಿ, ಅನ್ನ ಮಜ್ಜಿಗೆ ತಿಂತಾ ಇದ್ದೆ.
ನ ಹ್ಞೂ ಹ್ಞೂ
ಇವಾಗ ಅನ್ನ ಮಜ್ಜಿಗೆನು ತಿಂತಿದ್ರೆ ಕೆಮ್ಮು ಬರುತ್ತೆ, ಅಂದ್ರೆ ಅಲ್ಲಿಗೆ ಮುಚ್ಕೊಳ್ಳುತ್ತೆ.
ಹಾಂ ಹ್ಞೂ ಹ್ಞೂ
ಅದೇ ಪ್ರಾಬ್ಲಮ್, ಅನ್ನ ನಾಳಾನೇ ಮುಚ್ಕೊಳ್ಳೋದೇ ಪ್ರಾಬ್ಲಮ್. ಅದು ಓಪನ್ ಆಗ್ಬಿಟ್ರೆ ನಮ್ಗೆ ಇನ್ನೇನು ಬೇಡ, ಅಷ್ಟೇ ನನಗ್ ಸಾಕಾಗಿರೋದು.
ಹ್ಞೂ
ಬೆಳಿಗ್ಗೆ ಎದ್ದು ತುಳಸಿ ದಳ ತಿಂತೀನಿ,
ಹ್ಞೂ ಮೃತ್ತಿಕೆ ಪ್ರಸಾದ ತಗೋತಿದ್ದೀರಾ ರಾಯರದು?
ಮೃತ್ತಿಕೆ ಪ್ರಸಾದ ತಿಂತಾ ಇದ್ದೀನಕ್ಕ. ನಾನ್ ಪೂಜೆ ಮಾಡಿದ ತಕ್ಷಣ ಫಸ್ಟ್ ನಾನು ಇದೇ ನನಗೆ ಅಮೃತ ಸಂಜೀವಿನಿ ಇದು ಅಂತ ನಾನ್ ಬಾಯಿಗೆ ಹಾಕೊಂತೀನಕ್ಕ.
ಓಕೆ ಓಕೆ, ಆಯಿತಾ, ಬೇಜಾರು ಮಾಡ್ಕೋಬೇಡಿ. ನನಗೆ ಆ ಮೆಸೇಜ್ ನೋಡೇ ತುಂಬ ಬೇಜಾರಾಯಿತು, ಅದಕ್ಕೆ ನಾನು ಕಾಲ್ ಮಾಡಿದೆ.
ಆಯ್ತಕ್ಕ.
ಹ್ಞೂ
ನೀವು ನನ್ಗೆ ಯಾವ ಜನ್ಮದಲ್ಲಿ ತಾಯಿ ಆಗಿದ್ರು ಅಕ್ಕ ಆಗಿದ್ರು ನನಗ್ ಗೊತ್ತಿಲ್ಲ. ಇದೊಂದು ನನಗ್ ಸರಿ ಹೋಗ್ಬಿಟ್ರೆ ಅಕ್ಕ, ನನ್ನ ಜೀವನ ಪರ್ಯಂತ ನನ್ನ ಕೊನೆ ಉಸಿರೋವರೆಗೂ ಕೂಡ ನಿಮ್ಮ ತಂಗಿ ಆಗಿರ್ತೀನಿ, ಮಗಳಾಗಿರ್ತೀನಿ.
ಹ್ಞೂ
ಅದು ಹೇಳ್ಬಾರ್ದಕ್ಕ. ನಿಜವಾಗ್ಲೂ ನನ್ಗೆ ರಾಯರು ಇದೊಂದು ಅನುಗ್ರಹ ಮಾಡ್ಬಿಟ್ರೆ ನಾನ್ ಬೆಂಗಳೂರಿಗೆ ಬಂದಾಗೆಲ್ಲ ಬಂದು ಒಂದ್ಸರಿನಾದ್ರೂ ನಿಮ್ಮನ್ ಮಾತಾಡ್ಸೇ ಬರ್ತೀನಕ್ಕ.
ಹ್ಞೂ
ನಂಗೆ ಅಷ್ಟೇ ಸಾಕು.
ಆಯಿತು, ನೆಕ್ಸ್ಟ್ ಬಂದಾಗ ಕಾಲ್ ಮಾಡಿ.
ಯಾಕೆ ಅಂದ್ರೆ ಇದು ಒಂಥರ ವೈ
ಸ್ವಂತ ಮನೆ ಇಲ್ಲ, ಸ್ವಂತ ಗಾಡಿ ಇಲ್ಲ, ನಮಗೆ ಅವರಿಲ್ಲ ಇವರಿಲ್ಲ, ನಮ್ಗೆ ಅವರೇನೋ ಮೋಸ ಮಾಡಿದ್ರು, ಇವರೇನೋ ಮೋಸ ಮಾಡಿದ್ರು, ನಮ್ಮ ಜೀವನ ಮುಗೀತು, ನಾವು ಸತ್ತೋಗ್ಬೇಕು, ಹಾಗೆ ಹೀಗೆ ಅಂತಾರೆ.
ಹಾ
ಅಂದರೆ ಕಣ್ಣು ಕಾ ಕಾಲು ಚೆನ್ನಾಗಿರೋರು, ಆರೋಗ್ಯವಾಗಿರೋರು ಹಿಂಗೆಲ್ಲ ಹೇಳ್ತಾರಲ್ಲ, ಅಂಥವ್ರಿಗೆ ನಿಮ್ಮ ಕಡೆಯಿಂದ ನೀವೇನು ಹೇಳೋಕೆ ಇಷ್ಟಪಡ್ತೀರಾ?
ಮನುಷ್ಯ ಇರೋವರೆಗೂ ಖುಷಿಯಾಗಿ ನೆಮ್ಮದಿಯಿಂದ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮೂರೊತ್ತು ದೇವ್ರು ಕೊಟ್ಟಿರೋ ಪ್ರಸಾದ ಅಂತ ಕಣ್ಣು ಹೊತ್ಕೊಂಡ್ ತಿನ್ನೋದೇ ಒಂದು ದೊಡ್ಡ ಭಾಗ್ಯ ಇವತ್ತಿನ ದಿನ.
ಹ್ಞೂ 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 ಹ್ಞೂ
ಹೌದಕ್ಕ, ಮೂರೊತ್ತು ಊಟ ಇದ್ಬಿಟ್ರೆ ಇನ್ ಯಾವ ಒಡವೆ, ವಸ್ತ್ರ, ಆಸ್ತಿ, ಇನ್ನೊಂದು ಮತ್ತೊಂದು ಏನ್ ಸಂಪಾದನೆ ಮಾಡಿದ್ರು ಏನು ಬರಲ್ಲ ಅಕ್ಕ, ಏನೇನು ಬರಲ್ಲ.
ನೀವು ನಿಮಗೆ ಎರಡು ಆಪ್ಷನ್ ಕೊಡ್ತೀನಿ ನಾನು, ಅದರಲ್ಲಿ ನಿಮ್ಮ ನೀವು ಯಾವ್ದನ್ನ ಆಯ್ಕೆ ಮಾಡ್ಕೋತೀರಾ?
ಹೇಳಿ ಅಕ್ಕ, ಯಾವ್ದು ಆಪ್ಷನ್?
ನಿಮಗೆ ಒಂದು ಕೋಟಿ ದುಡ್ಡು ನಿಮ್ಮ ಮುಂದೆ ಇರುತ್ತೆ, ಮತ್ತು ಆರೋಗ್ಯ ಇರುತ್ತೆ. ಅದರಲ್ಲಿ ಎರಡರಲ್ಲಿ ಯಾವುದನ್ನ ಆರಿಸ್ಕೋತೀರಾ ನೀವು, ದುಡ್ಡನ್ನ ಇಲ್ಲ ಆರೋಗ್ಯನ?
ನನಗ್ ಬೇಕಾಗಿರೋದೇ ಆರೋಗ್ಯನಕ್ಕ, ನನಗ್ ಬೇಕಾಗಿರೋದೇ ಆರೋಗ್ಯ.
ಹ್ಞೂ
ಆರೋಗ್ಯನೇ ಭಾಗ್ಯ ನನಗೆ. ಒಂದ್ ಕೋಟಿ ತಗೊಂಡ್ ಏನ್ ಮಾಡ್ತೀರಾ? ಆರೋಗ್ಯನೇ ಇಲ್ಲ, ಇವತ್ ತಿನ್ನಕ್ ಆಗ್ತಾ ಇಲ್ಲ, ಅನ್ನ ತಿನ್ನಕ್ ಆಗ್ತಿಲ್ಲ ಅಂದ್ರೆ ದುಡ್ಡು ಇಟ್ಕೊಂಡ್ ನಾವ್ ತಿನ್ನಕ್ ಆಗಲ್ಲ, ಅಥವಾ ಇನ್ನೊಬ್ರಿಗೆ ಮೋಸ ಮಾಡ್ಬೋದಷ್ಟೇ ದುಡ್ಡಿಂದ.
ಹ್ಞೂ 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 ದುಡ್ಡಿಂದ.
ಆದ್ರೆ ನಾವು, ಹೌದಕ್ಕ, ದುಡ್ಡಿದ್ರೆ ನಮಗ್ ನಾನಾ ತರ ಯೋಚನೆಗಳು ಬರ್ತವೆ. ಅದು ಬೇಡ ನಮಗೆ.
ಹ್ಞೂ
ನಾವು ಮಧ್ಯಾಹ್ನ ತಿನ್ನೋದೇ ಬೇಡ, ಬೆಳಿಗ್ಗೆ ಒಂದ್ ಹೊತ್ತು, ಸಾಯಂಕಾಲ ಒಂದ್ ಹೊತ್ತು, ಎರಡೊತ್ತೇ ತಿನ್ಬಿಡೋಣ.
ಹ್ಞೂ
ನೆಮ್ಮದಿಯಾದಂತ ಆರೋಗ್ಯ ಇರ್ಬೇಕಕ್ಕ. ಆರೋಗ್ಯ, ಆಯಸ್ಸು, ಅನ್ನ ಭಾಗ್ಯ ಇದ್ಬಿಟ್ರೆ ಇನ್ಯಾವ್ದು ಬೇಡ, ಅವನೇ ಶ್ರೀಮಂತ. ಹ್ಮ್.
ಕರೆಕ್ಟ್.
ನನ್ ಪ್ರಕಾರ ಇಷ್ಟೇ.
ಸರಿ, ನೆಕ್ಸ್ಟ್ ಬಂದಾಗ ನನಗೆ ಹಿಂದಿನ ದಿನನೇ ಕಾಲ್ ಮಾಡಿ. ಹ್ಞೂ
ಹ್ಮ್, ಆಯ್ತಕ್ಕ, ಮಾಡ್ತೀನಿ ಅಕ್ಕ, ಖಂಡಿತ ಮಾಡ್ತೀನಿ.
ಮನೆಗೆ ಮನೆಗೆ ಬರೋರಂತೆ.
ಹಾ.
ಹ್ಞೂ, ಕಾಲ್ ಮಾಡಪ್ಪ. ಏನೂ ಹೆದರ್ಕೋಬೇಡಿ, ರಾಯರಿದ್ದಾರೆ, ದೇವ್ರನ್ನ ನಂಬಿದ್ದೀರಾ, ಯಾವತ್ತೂ ದೇವ್ರ ಕೈ ಬಿಡಲ್ಲ.
ಹಾ. ಹ್ಮ್, ಆಯ್ತು.
ಧೈರ್ಯವಾಗಿರಿ, ಯೋಚನೆ ಮಾಡಬೇಡಿ.
ಹ್ಮ್.
ಅವ್ರ ಕಷ್ಟಗಳನ್ನ ನಮ್ಮ ಹತ್ರ ಹೇಳ್ಕೊಂಡ್ರು, ಅವ್ರ ಆರೋಗ್ಯ ಸಮಸ್ಯೆನ ಹೇಳ್ಕೊಂಡ್ರು. ಅವ್ರನ್ನ ನೋಡಿದ್ರೆ ನಾವು ನಿಜವಾಗ್ಲೂ ನಾವು ಚೆನ್ನಾಗಿದ್ದೀವಿ ಅಂತಲೇ ಅನ್ಕೋಬೇಕು. ಅದಕ್ಕೆ ಯಾವಾಗಲೂ ಹೇಳೋದು, ನಮ್ಗಿಂತ ಎತ್ತರವಾಗಿರೋರನ್ನ ನೋಡಬಾರ್ದು, ನಾವು ಯಾವಾಗಲೂ ತಲೆ ಬಗ್ಸಿ ನೋಡಬೇಕು ಅನ್ನೋದು. ಹಾಗಾಗಿ ತುಂಬ ಕೆಲವರು ನನಗೆ ಅದಿಲ್ಲ ಇದಿಲ್ಲ, ಮನೆ ಇಲ್ಲ, ಕಾರಿಲ್ಲ, ಅವ್ರ ಥರ ನಾವಿಲ್ಲ, ಅವ್ರು ದುಡ್ಡಿಟ್ಟವ್ರೆ ನಮ್ಮ ಹತ್ರ ದುಡ್ಡಿಲ್ಲ, ಅವ್ರು ಹಂಗೆ ಬದುಕ್ತಿದ್ದಾರೆ, ಇವ್ರು ಹಿಂಗೆ ಬದುಕ್ತಿದ್ದಾರೆ, ನನಗೆ ಯಾರೋ ಇದು ಮೋಸ ಮಾಡಿಬಿಟ್ರು, ನಮಗೇನೋ ಹಂಗೆ ಮಾಡಿಬಿಟ್ರು ಅಂತ ನೀವು ಯೋಚನೆ ಮಾಡಿಕೊಂಡು ನಿಮ್ಮ ಆರೋಗ್ಯನ ನೀವು ಕೆಡ್ಸ್ಕೋಬೇಡಿ. ನಿಮ್ಮ ಆರೋಗ್ಯನ ನೀವು ಕೆಡ್ಸ್ಕೋಬೇಡಿ. ಆದಷ್ಟು ಏನಾಗುತ್ತೋ ಆಗಲಿ, ನಾವು ನಂಬಿರೋ ದೇವರಿದ್ದಾರೆ ಅಂತ ನೀವು ನೆಮ್ಮದಿಯಾಗಿ ಜೀವನ ಮಾಡಿ. ಮತ್ತು ಯಾವಾಗಲೂ ಅಷ್ಟೇ ದೇವಸ್ಥಾನಕ್ಕೆ ಹೋದಾಗ ಎಲ್ಲೇ ಹೋದರೂ ನಿಮ್ಮ ಪ್ರೇಯರು ಆರೋಗ್ಯ ಕೊಡಿ, ನೆಮ್ಮದಿ ಕೊಡಿ, ನಮ್ಮ ಕುಟುಂಬದವ್ರಿಗೆಲ್ಲರಿಗೂ ಆರೋಗ್ಯ ಕೊಟ್ಟು ನೆಮ್ಮದಿ ಕೊಟ್ಟು ಕಾಪಾಡು ಅಂತ ನೀವು ಪ್ರೇಯರ್ ಮಾಡಿ. ಒಳ್ಳೆಯದನ್ನು ಯೋಚನೆ ಮಾಡಿ, ಒಳ್ಳೆಯದ್ರ ಬಗ್ಗೆ ಏನಾದರೂ ಒಂದು ಕಲಿಯೋದ್ರ ಬಗ್ಗೆ ಯೋಚನೆ ಮಾಡಿ. ಈ ಬೇಡದೇ ಇರುವಂಥ ವಿಷಯಗಳ ಬಗ್ಗೆ, ಬೇಡದೇ ಇರುವಂಥ ಮಾತುಕತೆ, ಬೇರೆ ಯಾರನ್ನೂ ಹಾಳು ಮಾಡಿಬಿಡ್ಬೇಕು, ಬೇರೆ ಯಾರನ್ನೂ ತುಳಿದು ಬಿಡಬೇಕು, ಅವರು ಇರಬಾರ್ದು ಅನ್ನೋ ಥರ ಲೆವೆಲ್ಗೆ ಯೋಚನೆ ಮಾಡಬೇಡಿ. ಯಾಕೆಂದರೆ ಆ ಯೋಚನೆಯಿಂದ ಏನೂ ಸಿಗಲ್ಲ. ಒಬ್ರ ಬಗ್ಗೆ ನಾವು ಇವಾಗ ಒಬ್ರ ಬಗ್ಗೆ ತೊಗೊಳ್ಳೋಣ ಉದಾಹರಣೆಗೆ, ಒಬ್ರ ಬಗ್ಗೆ ನಾವು ಅಪಪ್ರಚಾರ ಮಾಡೋಕ್ಕೆ ನಾವು ನಿಂತ್ಕೊಂಡ್ಬಿಟ್ವಿ, ಅವಳು ಹಂಗೆ, ಅವಳು ಹಿಂಗೆ, ಅವಳು ಹಂಗೆ ಮಾಡ್ತಾಳೆ, ಅವಳು ಹಿಂಗೆ ಮಾಡ್ತಾಳೆ, ಅವಳು ಹಂಗೆಲ್ಲ ಜೀವನ ಮಾಡ್ತಾಳೆ, ಇವಳು ಹಿಂಗೆಲ್ಲ ಜೀವನ ಮಾಡ್ತಾಳೆ ಅಂತ ಅಂದರೆ ಅದನ್ನು ನೀವು ಹೋಗಿ ನಿಮ್ಮ ಎನರ್ಜಿನ ನೀವು ಡೌನ್ ಮಾಡ್ಕೋತಿದ್ದೀರ. ಒಬ್ರ ಬಗ್ಗೆ ಹೋಗ್ಬಿಟ್ಟು ಎಲ್ಲರ ಹತ್ರ ಹೇಳ್ಕೊಂಡು ಬಂದು ನಾವು ಅವಳು ಸರಿ ಇಲ್ಲ, ಅವಳು ಹಂಗೆ ಮಾಡ್ತಾಳೆ, ಹಿಂಗೆ ಜೀವನ ಮಾಡ್ತಾಳೆ ಅಂತೇಳಿ ಒಂದು ಹೆಣ್ಮಗ್ಳ ಬಗ್ಗೆ ಕೆಟ್ಟದಾಗಿ ಹೋಗ್ಬಿಟ್ಟು ಎಲ್ಲ ಕಡೆನೂ ಹೇಳ್ಕೊಂಡು ಬಂದರೆ ನಿಮ್ಮ ಎನರ್ಜಿ ಖಾಲಿ ಆಗುತ್ತೆ. ಒಂದು ವ್ಯಕ್ತಿನ ಬೆರಳು ತೋರಿಸಿ ಮಾತಾಡ್ತಿರಲ್ಲ, ಅವಳು ಸರಿ ಇಲ್ಲ, ಅವಳು ಹಂಗೆ ಹಿಂಗೆ ಅಂತ, ಅವಳು ಚೆನ್ನಾಗೇ ಇರ್ತಾಳೆ, ಅವಳು ಆರಾಮಾಗಿರ್ತಾಳೆ, ಆ ವ್ಯಕ್ತಿ ಚೆನ್ನಾಗಿರ್ತಾಳೆ. ಯಾವ ವ್ಯಕ್ತಿ ಬಗ್ಗೆ ನೀವು ಇಲ್ಲದೆ ಇರುವಂಥ ಅಪಪ್ರಚಾರಗಳನ್ನ ಹೇಳ್ಕೊಂಡು ಊರು ಸುತ್ತ ಬರ್ತೀರಾ ನೋಡಿ, ನಿಮ್ಮ ಎನರ್ಜಿ ಹಾಳಾಗೋದು. ಹಾಗಾಗಿ ಎನರ್ಜಿನ ಹಾಳು ಮಾಡ್ಕೋಬೇಡಿ, ಎನರ್ಜಿನ ಇಟ್ಕೊಳ್ಳಿ. ನಿಮ್ಮ ಎನರ್ಜಿನ ನೀವು ಹಾ ಈ ಬೇರೆಯವ್ರ ವಿಷಯಕ್ಕೆ ನೀವು ಹಾಳು ಮಾಡ್ಕೊಂಬಿಟ್ರೆ ನಾಳೆ ದಿನ ನಿಮಗೆ ಹೆಲ್ತ್ ಪ್ರಾಬ್ಲಮ್ ಆದಾಗ ಆ ಎನರ್ಜಿ ಇರಲ್ಲ. ಅದಕ್ಕೆ ನಿಮ್ಮ ಎನರ್ಜಿ ನೀವು ತೊಗೋಬೇಕು ಅಂತ ಅಂದರೆ ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬಾರ್ದು. ನಿಮ್ಮ ಬಗ್ಗೆ ನೀವು ತಲೆ ಕೆಡಿಸ್ಕೊಂಡ್ರೆ ನಿಮಗೆ ಎನರ್ಜಿ ಸಿಗುತ್ತೆ. ಬೇರೆಯವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಡು ಅಪಪ್ರಚಾರ ಮಾಡಿಕೊಂಡು ಸಿಕ್ ಸಿಕ್ತವ್ರ ಹತ್ರ ಎಲ್ಲ ಮಾತಾಡ್ಕೊಂಡು ನಿಂತ್ಕೊಂಡ್ರಿ ಅಂದರೆ ನಿಮ್ಮ ಎನರ್ಜಿ, ನಿಮ್ಮ ಹೆಲ್ತ್ ಪ್ರಾಬ್ಲಮ್ ಆದಾಗ ಆ ಎನರ್ಜಿ ನಿಮಗೆ ಸಿಗಲ್ಲ. ನಮ್ಮನ್ನು ದೇವರು ಚೆನ್ನಾಗಿಟ್ಟಿದ್ದಾರಾ, ಯಾರೇನಾದರೂ ಆಗಲಿ ನನಗೇನಾಗಬೇಕು, ಭಗವಂತ ನಮ್ಮನ್ನು ಪ್ರೆಸೆಂಟ್ ಏನು ಇಟ್ಟಿದ್ದಾರೆ, ಓಕೆ ಹಿಂಗೆ ಹೋಗೋಣ ಹಿಂಗೆ ಬರೋಣ ಅಂತ ನೀವು ಹೋಗಿ ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ, ನೀವು ಸೂಪರಾಗಿರ್ತೀರ. ನಾನಂತೂ ಇರೋ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ, ಯಾರ ಬಗ್ಗೆನೂ ಚಿಂತೆ ಮಾಡಲ್ಲ, ಯಾರ ಬಗ್ಗೆನೂ ಯೋಚನೆ ಮಾಡಲ್ಲ. ನಂದು ಏನೇ ಇದ್ರೂ ನನ್ನ ನಾನು ಕೆಲಸ, ನನ್ನ ಮನೆ, ನನ್ನ ಕುಟುಂಬ ಜೊತೆಗೆ ನಾನು ಇವಾಗ ಹೆಂಗೆ ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ಆ್ಯಕ್ಟಿವ್ ಆಗಿದ್ದೀನಿ, ಹಾಗೆ ನಾನು ಆ್ಯಕ್ಟಿವ್ ಆಗಿರಬೇಕು, ನನ್ನ ನನ್ನ ಕೆಲಸದ ಬಗ್ಗೆ ನಾನು ಚಿಂತೆ ಮಾಡಬೇಕು ಅಷ್ಟೇ. ಈ ಥರ ಏನೋ ಪಾಪ ಅವ್ರ ಕಷ್ಟಗಳನ್ನ ಹೇಳ್ಕೊಂಡಾಗ, ಅವ್ರ ನೋವನ್ನ ಹೇಳ್ಕೊಂಡಾಗ ಇಂಥವ್ರಿಗೆ ನಾನು ಸ್ಪಂದಿಸ್ತೀನಿ, ಅವ್ರ ಜೊತೆ ನಾನು ಮಾತಾಡ್ತೀನಿ. ಸುಮ್ಮನೆ ಬೇಡದೇ ಇರೋ ವಿಷಯಗಳನ್ನೆಲ್ಲ ಮಾತಾಡಿ ನನ್ನ ಟೈಮ್ನ ನಾನು ಯಾವತ್ತೂ ವೇಸ್ಟ್ ಮಾಡಲ್ಲ. ನಾಳೆ ನಾನು ರಾಯರ ಪೂಜೆ ಮಾಡ್ತಿದ್ದೀನಿ, ಅವ್ರಿಗೆ ಒಳ್ಳೇದಾಗಲಿ. ನಾಳೆ ಅವ್ರಿಗೋಸ್ಕರ ರಾಯರ ಹತ್ರ ಹೂ ಪ್ರಸಾದ ಕೇಳೋಣ, ಅವ್ರಿಗೆ ಆರೋಗ್ಯನ ಕೊಟ್ಟು ಕಾಪಾಡಲಿ, ಹೊಟ್ಟೆ ತುಂಬ ಊಟ ಮಾಡಲಿ, ಅವರು ಇನ್ನೂ ಚೆನ್ನಾಗಿರಬೇಕು. ಇಂಥ ಚಿಕ್ಕ ವಯಸ್ಸಿಗೆ ಇಂಥ ಒಂದು ದೊಡ್ಡ ಶಿಕ್ಷೆ ಯಾರಿಗೂ ಬೇಡ. ಅವರ ಕಷ್ಟನ ನಾನು ಕೇಳಿ ನನಗೆ ತುಂಬಾ ನೋವಾಯಿತು. ಒಳ್ಳೇದಾಗಲಿ, ರಾಯರು ಅವ್ರಿಗೆ ಒಳ್ಳೇದು ಮಾಡಲಿ. ನಿಮ್ಮ ಬಗ್ಗೆ ಚಿಂತೆ ಮಾಡಿ, ಆರೋಗ್ಯದ ಕಡೆ ಗಮನ ಕೊಡಿ, ಯಾರ ಬಗ್ಗೆನೂ ಯೋಚನೆ ಮಾಡಬೇಡಿ. ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿದ್ರೆ ಸೂಪರಾಗಿರ್ತೀರ. ಬೇರೆಯವ್ರ ಬಗ್ಗೆ ಯೋಚನೆ ಮಾಡಿ ಬೇರೆಯವ್ರ ಬಗ್ಗೆ ಇಲ್ಲದೆ ಇರೋದನ್ನೆಲ್ಲ ತೊಗೊಂಡು ಅಪಪ್ರಚಾರ ಮಾಡ್ಕೊಂಡು ನಿಂತ್ಕೊಂಡ್ರೆ ನಿಮ್ಮ ಹೆಲ್ತು ಖಂಡಿತ ಹಾಳಾಗುತ್ತೆ. ಹೆಲ್ತ್ನ ಚೆನ್ನಾಗಿ ನೋಡ್ಕೊಳ್ಳಿ, ಯಾಕೆಂದರೆ ಆರೋಗ್ಯನ ನೀವು ಎಷ್ಟೇ ಕೋಟಿ ಕೊಟ್ಟರು ಆರೋಗ್ಯ ಒಂದ್ಸಲಿ ಹೋಯ್ತು ಅಂದರೆ ಅದನ್ನು ವಾಪಸ್ ತೊಗೊಳಕ್ಕಾಗಲ್ಲ. ಈ ಥರದ್ದೊಂದು ದೊಡ್ಡ ಪ್ರಾಬ್ಲಮ್ಗಳು ಬಂದಾಗ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಆರೋಗ್ಯನ ನೀವು ವಾಪಸ್ ತೊಗೊಳಕ್ಕಾಗಲ್ಲ. ಒಬ್ಬ ಮನುಷ್ಯ ಸತ್ತ ಮೇಲೆ ಅವನ ಮೇಲೆ ಎಷ್ಟೇ ದುಡ್ಡು ಹಾಕಿದ್ರೂ ಅವ್ನು ಬದುಕು ಬರಲ್ಲ. ಹಾಗೆಯೇ ನಮ್ಮ ಆರೋಗ್ಯ ಒಂದು ಸಲ ಈ ಥರ ಒಂದು ದೊಡ್ಡ ಪ್ರಾಬ್ಲಮ್ ಸಿಗಾಕೊಂಡು ಪ್ರಾಬ್ಲಮ್ ಆಯಿತು ಅಂದರೆ ನಾವೆಷ್ಟೇ ದುಡ್ಡಿದ್ರೂ ಏನೂ ಪ್ರಯೋಜನ ಇಲ್ಲ. ಎಲ್ರಿಗೂ ಒಳ್ಳೇದು ಮಾಡಲಿ ರಾಯರು ಅಂತ ನಾನು ಕೇಳ್ಕೊತೀನಿ. ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಜೊತೆಗೆ ನಮ್ಮ ತಂಗಿನೂ ಕೂಡ ಮಾತಾಡಿದ್ದಾರೆ. ಒಳ್ಳೇದಾಗಲಿ ಎಲ್ಲರಿಗೂ. ನಮಸ್ತೆ.